ಯಾವ ಇವತ್ತಿನ ದಿವಸ ಎರಡ್ ಸಾವಿರ ಇಪ್ಪತ್ನಾಲ್ಕನೇ ಇಸವಿಯಲ್ಲಿ ಶ್ರಾವಣ ಮಾಸದ ನಿಮಿತ್ತವಾಗಿ ಯಾವ ನಮ್ಮ ಹೋರಿಮಟ್ಟಿ ಗುಡ್ಡದಲ್ಲಿ ಇವತ್ತಿನ ದಿವಸ ಯಾವ ನಮ್ಮ ಬಸವಣ್ಣನ ಕುದುರೆ ಆದಂತ ಅದ್ರ ಬಂದ್ ಬಂದ್ ಮಾಡ್ತೇಳಪ್ಪ. ದೊಡ್ಡವ್ರಿ, ಯಾಕಂದ್ರ ಒಬ್ಬ ಬಸವಣ್ಣವರ ನುಡಿ ಕೇಳ್ಬೇಕಾದ್ರಿ ಸಾವಿರಾರು ಜನ. ಹಲೋ, ಕೇಳ್ತದ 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 ಕೇಳ್ತರಿ. ಜ್ಞಾನದ ಬಲದಿಂದ ಜ್ಞಾನದ ಕೇಡು ನೋಡಯ್ಯ, ಸತ್ಯದ ಬಲದಿಂದ ಸತ್ಯದ ಕೇಡು ನೋಡಯ್ಯ, ಜ್ಯೋತಿಯ ಬಲದಿಂದ ತಮಂದದ ಕೇಡು ನೋಡಯ್ಯ, ಪರುಷದ ಬಲದಿಂದ ಅವಲೋಕದ ಕೇಡು ನೋಡಯ್ಯ, ಕೂಡಲ ಸಂಗನ ಶರಣರ ಅನುಭಾವದ ಬಲದಿಂದ ತನ್ನ ಭವದ ಕೇಡು ನೋಡಯ್ಯ. ಯಾವ ಇವತ್ತಿನ ದಿವಸ ಯಾವ ನಮ್ಮ ಬಸವನ ಬಾಗೇವಾಡಿಯ ಕೆಂಚಪ್ಪ ಮುತ್ಯವರ ಜ್ಯೇಷ್ಠ ಸುಪುತ್ರನಾದ ಶಿವಾನಂದ ಮುತ್ಯಾರ ಬಾಯಿಂದ ಬಂದಂತ ಹಿತನುಡಿ ಏನಪ್ಪಾ ಅಂತಂದ್ರ, ನಾ ದೈವಕ್ಕೊಂದು ವಿನಂತಿ ಮಾಡ್ತೀನಿ. ಈ ಸದ್ಯ ಇಲ್ಲಿ ಯಾವ ಅದಕ್ಕೆ ನಿಖರವಾದ ನ್ಯಾಯ ಮಾಹಿತಿ ಅಲ್ಲಿ ಸಿಗ್ತದ, ನಾವು ಅಲ್ಲಿ ಬೋರ್ಡ್ ಹಚ್ತೇವು. ಇಲ್ಲಿ ಏನು ನಮ್ಗೆ ಹೇಳ್ತಾರಪ್ಪ ಅಂದ್ರೆ ಮುತ್ಯಾವರು ಒಂದನೇ ನುಡಿ ಏನ್ ಹೇಳ್ತಾರಪ್ಪ ಅಂತಂದ್ರ, ತುರ್ತ ಹುಬ್ಬಿ ಹುತ್ರಿ ಮಂಡಿ ಮಳಿಗೆ ಮಂಡಿ ಕಡ್ಸೀನಿ. ಏನ್ ಹೇಳ್ತಾರ್ರಿ? ತುರ್ತ ಹುಬ್ಬಿ ಉತ್ರಿ ಮಳಿಗೆ ಮಂಡಿ ಕಡ್ಸಿನಿ ಅಂತ ಹೇಳ್ಯಾರ. ಇನ್ನು ಎರಡನೇ ನುಡಿ ಏನ್ ಹೇಳ್ತಾರಪ್ಪ ಅಂತಂದ್ರ, ಹಸ್ತ ಚಿತ್ತಿ. ಏನ್ ಹೇಳ್ತಾರ್ರಿ? ಹಸ್ತ ಚಿತ್ತಿ ಒಕ್ಕಲಿಗಾಗ ಹಸ್ತಾಗ ಹಾಲು ಹಾಕಿನ ಅಂತ ಹೇಳ್ಯಾರಿ. ಇನ್ನು ಮೂರನೇ ನುಡಿ ಏನ್ ಹೇಳ್ತಾರಪ್ಪ ಅಂತಂದ್ರ, ಸಾತಿ ಮಳಿ ಒಂದ್ ಜರ ಎರ್ಚ ಮಳೆ ನೋಡ್ರಿ ಇಲ್ಲಿ, ಸಾತಿ ಮಳಿ ಒಂದ್ ಮೂರಿ ಕಸರು ಉಳಿತ ಅಂತ ಹೇಳ್ಯಾರ ನೋಡ್ರಿ. ಇನ್ನು ನಾಲ್ಕನೇ ನುಡಿ ಏನ್ ಹೇಳ್ತಾರಪ್ಪ ಅಂತಂದ್ರ, ಹತ್ತು ಕಾಳಿನಲ್ಲಿ ಬಿಳಿಕಾಳು ಮೇಲೆ ಹೇಳ್ಯಾರಿ. ಏನ್ ಹೇಳ್ತಾರ್ರಿ? ಹತ್ತು ಕಾಳಿನಲ್ಲಿ ಬಿಳಿಕಾಳು ಮೇಲೆ ಹೇಳ್ಯಾರ. ಇನ್ನ ಐದನೇ ನುಡಿ ಏನ್ ಹೇಳ್ತಾರಪ್ಪ ಅಂದ್ರ, ಹತ್ತಿ ಸಾಲಾಗ ಅಮೀನಿ ಒಗದಿನ ಅಂತ ಹೇಳ್ತಾರ. ಇನ್ನ ಒಕ್ಕಲಿಗ ಚಿಂತೆ ಮಾಡಬೇಡ, ನಾಲ್ಕು ಮೂಲಿಗೆ ಜಾಡಿ ಟಪ್ಪಿಗಳು ಹಾಕೊಂಡು ಮೂಲಿಗೆ ಮೇಲೆ ನಿಂತಿಂತೀನಿ ಚಿಂತೆ ಮಾಡಿಬಿಡ್ತಾರ. ಈಗ ಯಾವ ನಮ್ಮ ಬಸವಣ್ಣವ್ರ ಕುದುರೆ ಆದಂತ ಶಿವ ಶಿವಾನಂದ ಮುತ್ಯವರು ಈಗ ಐದು ನುಡಿ ಹೇಳ್ಯಾರಿ, ಆರು ನುಡಿ ಹೇಳ್ಯಾರ. ಇನ್ನು ನಾಳೆ ಐದು ಗಂಟೆಗೆ ರಾತ್ರಿ ಮುಂಜಾನೆ ಹೇಳ್ಕೆಕ್ಕವು, ನಾವು ನೀವು ಕೂಡಿ ಆ ನುಡಿ ಕಾಯಿನು ನುಡಿ ಕೇಳು ಅಂತ ಹೇಳ್ಕೇರಿ. ಎಲ್ಲರಿಗೂ ನನ್ನ ಶರಣು ಶರಣಾರ್ಥಿಗಳು.